ಬರ್ರಿ. ಇದು ಅದೇ ಮಾದರಿಯಲ್ಲಿ ಮಲ್ಟಿಪರ್ಪಸ್ ಹಾಲ್ ಅಥವಾ ಧ್ಯಾನಕ್ಕೆ ಒಂದು ತಂದೆಯವರಿಂದ. ಸೊ ಅವರಿಗೆ ಪರಿಚಯ ಮಾಡಿಸ್ಕೊಳ್ಳೋದಂತಂದ್ರೆ ನಂದು ಸೌಭಾಗ್ಯ.
ಅವರು ಒಂದು ಸುಂದರವಾದ ಮನೆಯನ್ನು ಕಟ್ಟಿದ್ದಾರೆ. ಈ ಮನೆ 30ರಿಂದ 40 ಲಕ್ಷ ರೂಪಾಯಿ ಖರ್ಚಾಗಿರ್ಬೇಕು ಅಂತ 12ರಿಂದ 13 ಲಕ್ಷ ರೂಪಾಯಿ ಖರ್ಚಾಗಿದೆ ಅಂತ ಹೇಳಿದ್ರು. ಎಲ್ಲ ಡಿಸೈನ್ ಮಾಡಿದ್ದಾರೆ. ಹೀಗಾಗಿ ಅವ್ರ ತೋಟಕ್ಕೆ ಒಳಗೆ ನಾವು ಬರ್ತಾ ಇರುವುದು ನೈಸರ್ಗಿಕವಾಗಿ, ಅಂದ್ರೆ ಮೊದಲು ಅವ್ರದ್ದು ಎಲ್ಲ ಕಬ್ಬಿಣದಿತ್ತು, ನಂತರ ಅದಕ್ಕೆ ಸ್ಟ್ರಕ್ಚರ್ ರೆಡಿ ಮಾಡಿದ್ದಾರೆ. ಈಗ ಅವ್ರ ತೋಟದ ಒಳಗೆ ತೋಟದಲ್ಲಿ ಅವರು ವಾಸ್ತವಕ್ಕಾಗಿ ಮತ್ತೆ ಅಗ್ರಿ ಟೂರಿಸಂ ಕಡೆಯಿಂದಾಗಿ ಮತ್ತೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಯಾರಿಗೆ ಆಸಕ್ತಿ ಇದೆ ಅವರಿಗೋಸ್ಕರ ಒಂದು ಕುಟೀರವನ್ನ ರೆಡಿ ಮಾಡಿದ್ದಾರೆ. ಅದ್ರ ಜೊತೆಯಾಗಿ ಈಶಾ ಫೌಂಡೇಶನ್ನ ಒಂದು ಧ್ಯಾನ ಕೇಂದ್ರನೂ ಇಲ್ಲಿ ಮಾಡಿದ್ದಾರೆ. ಯಾಕಂದ್ರೆ ಅವರು ಈಶಾ ಫೌಂಡೇಶನ್ ಹಠ ಯೋಗದ ಶಿಕ್ಷಕರು. ಹಿಂಗಾಗಿ ಇಲ್ಲಿ ಯಾರು ಬರ್ತಾರೆ ಆಸಕ್ತರು ಧಾರ್ಮಿಕವಾಗಿ ಅವರನ್ನ ಕುಟೀರವನ್ನು ಬಿದಿರಿನಿಂದ ರೆಡಿ ಮಾಡಿದ್ದಾರೆ. ಮತ್ತೆ ಯಾರಿಗೆ ಅಗ್ರಿ ಟೂರಿಸಂ ಆಸಕ್ತಿ ಇದೆ ಅವ್ರನ್ನೂ ಕೂಡ ಬರುವಂತ ಒಂದು ಸುಂದರವಾದ ಕುಟೀರಗಳನ್ನ ರೆಡಿ ಮಾಡಿದ್ದಾರೆ.
ಬರ್ರಿ ಸರ್, ತೋರ್ಸಿ. ಬರ್ರಿ.
ಸುಂದರವಾದ ಪರಿಸರ. ಇದು ಕೋಟ್ಯಾಧಿಪತಿಯ ಮಾಡೆಲ್ ತಾವು ನೋಡಬಹುದು. ಚಂದನ ಹಾಗೂ ಮಹಾಗನಿ ಎಲ್ಲ ಮಿಶ್ರ ಕೋಟ್ಯಾಧಿಪತಿ ಮಾಡೆಲ್.
ತಾವು ನೋಡ್ಬೋದು ಸರ್, ಇದು ಕಂಪ್ಲೀಟ್ಲಿ ಬಿದಿರ್ದು ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸ್ಟ್ರಕ್ಚರ್ ನಾವು ಇದು MS steel use ಮಾಡಿದ್ದೀವಿ ಸರ್, ಮೈಲ್ ಸ್ಟೀಲ್ ಸ್ಟ್ರಕ್ಚರಿಗೆಲ್ಲ. ಮತ್ತು ಅದಾದ್ಮೇಲೆ ಈಗ ರೂಫಿಗೆ ಅಂತ ತಾವು ನೋಡ್ತೀರಿ, ಇದು ಒಂದು ಲೇಯರ್ಸ್ ಬ್ಯಾಂಬೂದಾದ್ರೆ ಅದ್ರ ಮ್ಯಾಲೂ ಒಂದು ಬ್ಯಾಂಬೂದೇ ಒಂದು ಚಾರ್ಪಾಯಿ ಅನ್ಬೋದು ಅಥವಾ ಒಂದು ಪದರ್ ಅನ್ಬೋದು, ಅದಾಗಿರ್ತದೆ. ಮತ್ತು ಮಳಿ ಬರ್ದಂಗೆ ನಾವು ಏನು ಇಲ್ಲಿ ಎನ್ಶೂರ್ ಮಾಡಿದೀವಿ ಅಂತಂದ್ರೆ ಸರ್, ಟಾರ್ಪೋಲಿನ್ ಅದ ಒಂದು 500 GSM. So ಇದ್ರ ಮಧ್ಯದಲ್ಲಿ ಇದು ಕೆಳಗಿಂದ ತಾವೇನು ಭಾಗ ನೋಡ್ತಿರ್ ಲೇಯರು ಮತ್ತು ಮ್ಯಾಲಿನ ಭಾಗದ ನಡುವೆ ಸ್ಯಾಂಡ್ವಿಚ್ ಆಗಿ ಅದು 500 GSM ಒಂದು ಟಾರ್ಪೋಲಿನ್ ಅದ. ಸೊ ಅದರಿಂದಾಗಿ ಮಳೆ ನೀರು ಒಳಗೆ ಬರಲ್ಲ.
ಇಲ್ಲಿ ಸಾಧನೆ ಧ್ಯಾನ ಹಾಗೂ ಸಾಧನೆ ಮಾಡೋರಿಗೆ ಇದು ತುಂಬ ಒಳ್ಳೆಯ ಪ್ಲೇಸ್ ಆಗಿದೆ. ಹಾಗೆ ನಮ್ಮ ಜೊತೆ ಶಿವಕುಮಾರ್ ಹಿರೇಮಠ ಅವರಿದ್ದಾರೆ. ಹಾಗೆ ಅವ್ರ ಜೊತೆ ನಮ್ಮ ಚನ್ನಬಸಪ್ಪ ಜಯಪ್ಪನವರು ಕೂಡ ಇದ್ದಾರೆ. ಅವರು ಬೀದರ್ನಲ್ಲಿ ಒಂದು ನಿಸರ್ಗ ಚಿಕಿತ್ಸಾ ಕೇಂದ್ರ ಮಾಡ್ತಾ ಇದ್ದಾರೆ. ಹೀಗಾಗಿ ಅನೇಕ ಊರುಗಳಲ್ಲಿ ಅವರು ಇದನ್ನು ಯಾವ ಥರ ಕುಟೀರಗಳನ್ನು ಮಾಡಬೇಕು ಎಂಬುದೆಲ್ಲನೂ ನೋಡಕ್ಕೆ ಬಂದಿರುವಂಥ ಶಿವಕುಮಾರ್ ಹಿರೇಮಠ ಅವರು. ಹಾಗೆ ನಿರಂತರವಾಗಿ ಸಾಧನೆ ಮಾಡಲಿಕ್ಕೆ ಇದು ತುಂಬ ಉತ್ತಮವಾದ ಸ್ಥಾನ ಇದೆ. ಹೀಗೆ ಮುಂದೆ ನಾವು ಈ ಕುಟೀರದಲ್ಲಿ ಯಾವ್ಯಾವ ವ್ಯವಸ್ಥೆಗಳಿದೆ ಅನ್ನೋದು ನೋಡೋಕೋತ ಹೋಗೋಣ. ಈಗ ಮುಂದೆ ನೋಡಿ, ಇಲ್ಲಿ ಅವರು ಸ್ನಾನಗೃಹ ಹಾಗೂ ಶೌಚಾಲಯ ಮತ್ತು ಮುಖ ತೊಳೆಯೋಕ್ಕೆ ವಾಶ್ ಬೇಸಿನ್ ಈ ಥರದ ಎಲ್ಲ ವ್ಯವಸ್ಥೆಗಳನ್ನು ಸುಂದರವಾದ ಪರಿಸರದಲ್ಲಿ ಅವರು ನಿರ್ಮಾಣ ಮಾಡಿದ್ದಾರೆ. ಯಾಕೆಂದರೆ 15 ಎಕರೆ ತೋಟದಲ್ಲಿ ಸುಂದರವಾದ ಪರಿಸರ, ಗಿಡ ಗಿಡಗಳಲ್ಲಿ ಮಧ್ಯದಲ್ಲಿ ಈ ಥರದ ಬಿದಿರಿಂದ ಒಂದು ಕುಟೀರವನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ತಾವು ಈ ಶೌಚಾಲಯವನ್ನು ನೋಡ್ಬೋದು. ಇದರೊಳಗೆ ಎರಡು ಥರದ ಶೌಚಾಲಯಗಳಿದೆ. ಒಂದು ಇಂಡಿಯನ್ ಶೌಚಾಲಯ, ಮತ್ತೊಂದು ವೆಸ್ಟರ್ನ್ ಶೌಚಾಲಯ. ಎರಡು ಶೌಚಾಲಯಗಳಿದೆ. ತುಂಬ ಅದ್ಭುತವಾಗಿ ಮಾಡಿರುವಂಥ ತಾವು ಬಿದಿರಿನಲ್ಲೇ ನೋಡ್ಬೋದೆಲ್ಲ. ಹೀಗೆ ಮುಂದೆ ನಾವು ಧ್ಯಾನ ಕೇಂದ್ರವನ್ನು ನೋಡೋಣ. ಧ್ಯಾನ ಕೇಂದ್ರದಲ್ಲಿ ಅವರು ಹೆಂಗೆ ಮಾಡಿದ್ದಾರೆ ಧ್ಯಾನದ ಈಶಾ ಫೌಂಡೇಶನ್ನ ಅವರು ಶಿಕ್ಷಕರಾಗಿದ್ದಾರೆ, ಹಠಯೋಗದ ಶಿಕ್ಷಕರು ಅವರು. ಈ ಧ್ಯಾನ ಯೋಗ ಕೇಂದ್ರ ಅಥವಾ ಇವರು ಏನು ಹಠಯೋಗ ಮಾಡಿದ್ದಾರೆ, ಆ ಹಠಯೋಗದ ಸಾಧನಾ ರೂಪದಲ್ಲಿ ಯಾರು ಶಿಬಿರಾರ್ಥಿ ಬರಲಿ ಅಥವಾ ಆಸಕ್ತರು, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರುವಂಥ ಆಸಕ್ತರು ಬಂದರೆ ಇಲ್ಲಿ ಅನೇಕ ಆಧ್ಯಾತ್ಮಿಕ ಕಾರ್ಯಕ್ರಮಗಳು, ಸಭೆ ಸಮಾರಂಭಗಳು, ನಮ್ಮ ಹಿಂದೂ ಪರಂಪರೆಯ ಅನೇಕ ಕಾರ್ಯಕ್ರಮಗಳು ಈ ಹಾಲ್ನಲ್ಲೇ ಮಾಡ್ತಾರೆ. ಇದಕ್ಕೆ ಅವರು ಆ ಹಾಲ್ನ ಬಗ್ಗೆ ಎಲ್ಲ ತೋರಿಸ್ತಾರೆ ಚೆನ್ನಾಗಿ ಮತ್ತು ವಿಶ್ಲೇಷಣೆಯನ್ನು ಮಾಡ್ತಾರೆ.
ಸರ್, ಇದು ತಾವಲ್ಲಿ ವಾಸ್ತವ್ಯಕ್ಕೋಸ್ಕರ ಏನು ಕುಟೀರಗಳು ನೋಡಿದ್ರಿ, ಇದು ಅದೇ ಮಾದರಿಯಲ್ಲಿ ಮಲ್ಟಿಪರ್ಪಸ್ ಹಾಲ್ ಅಥವಾ ಧ್ಯಾನಕ್ಕೆ ಒಂದು ಮೀಸಲಿಟ್ಟಿರುವ ಒಂದು ಹಾಲ್ ಸರ್. ಇದು ಬ್ಯಾಂಬೂದೇ ಹಾಲ್. ಇದು ಲೈಟ್ ಹಾಕೊಂಬಂದಿದ್ದಾರೆ ಸರ್.
ಪೂರ್ತಿಯಾಗಿ ಕಟ್ಟೆಯನ್ನು ಅವರು ಮಣ್ಣಿನಿಂದ ಕಟ್ಟಿ ಸಗಣಿಯಿಂದ ಮೇಲ್ಗಡೆ ಲೇಪನೆ ಮಾಡಿ ಮೇಲ್ಗಡೆ ರಂಗೋಲಿ ವರ್ಮಿ ಆರ್ಟನ್ನು ತೆಗೆದಿದ್ದಾರೆ. ಹಾಗೆ ಇದು ಈಶಾ ಫೌಂಡೇಶನ್ನ ಸದ್ಗುರು ಅವರಿದ್ದಾರೆ. ಹಾಗೆ ವಿಶ್ವಗುರು ಬಸವಣ್ಣನವರ ಪ್ರತಿಮೆ ಕೂಡ ಇಟ್ಟಿದ್ದಾರೆ. ಇದ್ರ ಬಗ್ಗೆ ಅವರು ಹೇಳ್ತಾರೆ, ನಮ್ಮ ಆಕಾಶ್ ಅವರು.
ಸರ್, ಇದು ಹಾಲು ನಾವು ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಅಂತ ಮತ್ತು ನಮ್ಮದೊಂದು NGO ಅದ ಸರ್, ಪುನರ್ವೈಭವಂ ಫೌಂಡೇಶನ್ ಅಂತ. ಅದರದ್ದು ಸಂಸ್ಥಾಪಕ ನಾನು. ಅದರದ್ದು ಅಡಿಯಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇತ್ತೀಚೆಗಷ್ಟೇ ಈ ಫ್ರೀ ಬ್ಯಾಂಬೂ ಸ್ಯಾಪ್ಲಿಂಗ್ಸ್ ವಿತರಣೆ, ಡಿಸ್ಟ್ರಿಬ್ಯೂಷನ್ ನಮ್ಮ ಕಿಟ್ಟದಾಗಲ್ಲಾಯಿತು, ಯರಬಾಗದಲ್ಲಾಯಿತು. ಈ ಮುಂಬರುವ ದಿನಗಳಲ್ಲಿ ಅನೇಕ ಹಳ್ಳಿಗಳಲ್ಲೆಲ್ಲ ಹಮ್ಮಿಕೊಳ್ತೀವಿ. ಸೊ ಅದರಲ್ಲಿ ಈ ಟ್ರೈನಿಂಗ್ ಕಾರ್ಯಕ್ರಮಗಳಾಗಿರಬಹುದು, ವರ್ಕ್ಶಾಪ್ಸ್ಗಳಾಗಬಹುದು. ಸೊ ಅವೆಲ್ಲ ಈ ಹಾಲ್ನ ಬಳಕೆ ಮಾಡಿ ಆ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ಬೇಕಂತ ಅನ್ನೋದು ಒಂದು ಉದ್ದೇಶದಿಂದ ಈ ಬ್ಯಾಂಬೂ ನೈಸರ್ಗಿಕವಾಗಿರುವಂಥದ್ದು ಒಂದು ಹಾಲ್ ನಾವು ನಿರ್ಮಾಣ ಮಾಡಿದ್ದೀವಿ ಸರ್.
ಇಲ್ಲ, ಅಥವಾ ಇಲ್ಲಿ ಬರೋರು ಅಥವಾ ಟ್ರೈನಿಂಗ್ ತಮ್ಮಿಂದ ಟ್ರೈನಿಂಗ್ ಪಡೆಯೋರು ಅಥವಾ ಈ ಕ್ಷೇತ್ರದ ಅಂದ್ರೆ ಇಲ್ಲಿ ನೀವು ತಾವೇನ್ ಮಾಡಿದ್ರಿ, ಹಠ ಯೋಗ ಸಾಧನೆ ಆಗಲಿ ಅಥವಾ ಯೋಗ ಸಾಧನೆ ಆಗಲಿ ಅಥವಾ ಯೋಗ ತರಬೇತಿ ಆಗಲಿ, ಬೇರೆ ಸಾವಯವ ಕೃಷಿದಾಗ್ಲಿ, ಅಗ್ರಿ ಟೂರಿಸಂ ಆಗಲಿ, ಯಾರು ಆಸಕ್ತರು ಬರ್ಬೋದಾ ಅಥವಾ ತಾವು ಅದಕ್ಕೆ ಆಸ್ಪದ ಕೊಡ್ಬೋದಾ ಅಥವಾ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಏನ್ ಚಿಂತನೆ ಮಾಡ್ತಾ ಇದ್ದೀರಾ?
ಹೌದು. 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 ಖಂಡಿತವಾಗಿ. ಸೊ ತಾವು ಹೇಳ್ದಂಗೆ ಈ ಎಲ್ಲ ಕಾರ್ಯಗಳಿಗೂ ಈ ನಮ್ಮ ಇದು ಏನು ಕೇಂದ್ರ ಇದೆಯಲ್ಲ, ಅದಕ್ಕೆ ನಮ್ಮ ರೈತರಿಗಾಗಲಿ ಆಸಕ್ತರಿಗಾಗಲಿ ಅದು ಓಪನ್ ಇರುತ್ತೆ. ಸೊ ನಾವು ಮುಂದೆ ಅಥವಾ ಭವಿಷ್ಯದಲ್ಲಿ ಇಂಥ ಏನಾದ್ರು ಕಾರ್ಯಕ್ರಮಗಳು ಹಮ್ಮಿಕೊಳ್ಬೇಕಾಗಿದ್ರೆ ನಾವು ತಿಳಿಸ್ತೀವಿ. ತಿಳಿಸಿದಾಗ ಅವರು ತಮ್ಮನ್ನು ತಾವು ನೋಂದಣಿಸ್ಕೊಂಡು ಅಪ್ಲೈ ಮಾಡಿ ಅವ್ರು ಬರ್ಬೋದು ಅಂತ ಅನ್ನೋದು ಒಂದು ತಮ್ಮ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಇಚ್ಛೆಪಡ್ತೀನಿ ಇಲ್ಲಿ.
ಅದು ತಮಗೆ ಸಂಪರ್ಕ ಮಾಡಬೇಕಾದ್ರೆ ಯಾವ ಥರ ಮಾಡಬೇಕು, ಮತ್ತೆ ಅದ್ರದ್ದು ಪೂರ್ತಿ ತಮ್ಮ ಹೆಸರು, ತಮ್ಮ ವಿಳಾಸ ಪೂರ್ತಿ ಹೇಳಿ, ಆಸಕ್ತರಿಗೆ ಅದು ಉಪಯೋಗ ಆಗುತ್ತೆ.
ಹಾಂ. ಸೊ ನಾನು ಇವಾಗಲೇ ಹೇಳ್ದಂಗೆ ನಮ್ಮದು ಒಂದು NGO ಅದ, ಪುನರ್ವೈಭವಂ ಫೌಂಡೇಶನ್ ಅಂತ. ಸೊ punarvaibhavam.org ಅಂತ ಅದ್ರದ್ದು ವೆಬ್ಸೈಟು ಇದೆ. ನಾವು ಯಾವ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಆ ವೆಬ್ಸೈಟಲ್ಲಿ ಸಿಗುತ್ತೆ. ಅದು ಅಷ್ಟೇ ಅಲ್ಲದೆ ಹಠಯೋಗ ಕಾರ್ಯಕ್ರಮಗಳು, ಆಧ್ಯಾತ್ಮಿಕ ಮತ್ತು ಪ್ರಕ್ರಿಯೆಗಳಿದ್ದವು, ಸ್ಪಿರಿಚುವಲ್ ಪ್ರಕ್ರಿಯೆಗಳು. 12ನೇ ಶತಮಾನದಾಗ ಬಸವಣ್ಣನವರು ಅತ್ಯಂತ ವೈಜ್ಞಾನಿಕ ಆಗಿರುವಂಥ ಒಂದು ಆಧ್ಯಾತ್ಮಿಕ ಪ್ರಕ್ರಿಯೆ ಇಷ್ಟಲಿಂಗ ಪೂಜೆ ಅಥವಾ ಶಿವಯೋಗ ನಮ್ಮನ್ಗೆಲ್ಲ ಉಣಬಡಿಸಿದ್ದಾರೆ. ಸೊ ಅಂಥವೂ ಕೂಡ ನಮ್ಮ ಈ ಕೇಂದ್ರದ ಮಾಧ್ಯಮದಿಂದ ಆಸಕ್ತರಿಗೆ, ಯುವಕರಿಗೆ ನಾವು ಹೇಳ್ಕೊಡ್ಲಿಕ್ಕೆ ಇಚ್ಛೆ ಪಡ್ತೀವಿ ಮುಂದಿನ ದಿನಗಳಲ್ಲಿ. ಸೊ ನನ್ನ ನನಗೆ ಸಂಪರ್ಕ ಮಾಡಬೇಕಾಗಿತ್ತಂದರೆ ನನ್ನ ಕಾಂಟ್ಯಾಕ್ಟ್ ನಂಬರು 9448860874 ಮತ್ತು ಮೇಲ್ ID akashmolkeri@gmail.com ಅಂತ ಒಂದಿದೆ. ಮತ್ತು punarvaibhavam.org ಇದೆ, akashmolkeri@punarvaibhavam.org.
Akash Molkeri ಅವರ ತಮ್ಮ ತೋಟ ಎಲ್ಲ ಪೂರ್ತಿ ನೋಡಿ ನಮಗೆ ತುಂಬ ಸಂತೋಷವಾಯಿತು. ಹಾಗೆ ಹಾಗೆ ನಮ್ಮ ಜೊತೆ ಚನ್ನಬಸವ ಅವರು ಇದ್ದಾರೆ. ಇವರು ನಮ್ಮ ಶಿವಕುಮಾರ್ ಹಿರೇಮಠ ಅವರು ತಮ್ಮ ಜೊತೆ ಎಲ್ಲ ಬಂದು ನನಗೆ ತುಂಬ ಸಂತೋಷವಾಯಿತು. ಹಾಗೆ ನಿಮ್ಗೊಂದು ಪ್ರಶ್ನೆ ಕೇಳ್ಬೋದು. ತಮಗೊಂದು ಪ್ರಶ್ನೆ ಏನು ಕೇಳಬೇಕಂದ್ರೆ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಆಗಲಿ ಅಥವಾ ಈ ಥರ ಸಾವಯವ ಕೃಷಿ ಆಗಲಿ ಮಾಡಬೇಕಾದ್ರೆ ಯುವಕರಿಗೆ ಕುಟುಂಬದಿಂದ ಅಥವಾ ತಂದೆ ತಾಯಿಯಿಂದ ಪರಿವಾರದಿಂದ ಸಹಕಾರ ಇರೋಂಗಿಲ್ಲ.
ಹೌದು. ಹೌದು. ಹೌದು.
ಹಂಗಾಗಿ ತಮಗೆ ಈ ಕ್ಷೇತ್ರದಲ್ಲಿ ತಮ್ಮ ಪರಿವಾರದಿಂದ ಯಾವ ಥರ ಸಹಕಾರ ಇದೆ ಮತ್ತು ಯಾವ ಥರ ತಂದೆ ತಾಯಿ ನಿಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಮತ್ತು ಅವ್ರು ತಮಗೆ ನಮಗೆ ಪರಿಚಯ ಮಾಡಿಸಿದ್ರೆ ಅನೇಕ ಯುವಕರಿಗೆ ಒಂದು ಪ್ರೇರಣೆ ಆಗ್ಬೋದು. ಮತ್ತು ಅವ್ರದ್ದು ತಂದೆ ತಾಯಿಯೂ ಕೂಡ ಮಕ್ಕಳಿಗೆ ಈ ಥರ ಬೆಳೆಸಿದ್ರೆ ನಮಗೆ ಒಂದು ಒಳ್ಳೆ ಪರಿಸರ ಮತ್ತು ಒಳ್ಳೆ ಸಂಸ್ಕಾರ ಕೊಡೋಂಗಾಗುತ್ತೆ ಅಂತ ನನಗನ್ನಿಸುತ್ತೆ.
ಹೌದು. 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 ಹೌದು ಸರ್, ತಾವು ಹೇಳ್ದಂಗೆ ಇವೆಲ್ಲವೂ ಮಾಡೋದಕ್ಕೆ ನಮ್ಗೆ ಯಾರಾದರೂ ಪ್ರೇರಣೆ ಆಗಿದ್ರು ಅಂತಂದ್ರೆ ರಾಜೀವ್ ದೀಕ್ಷಿತರು ಅಂತಂತ ಹೇಳಿದೆ, ನನ್ನ ಸದ್ಗುರುರು ಅಂತ ಹೇಳಿದೆ, ಮತ್ತು ಅನೇಕ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋರು ಅಂತ ಹೇಳಿದೆ. ಸೊ ಅದಕ್ಕಿಂತ ಮುಂಚೆ ಯಾರಾದ್ರೂ ನಮ್ಗೆ ಪ್ರೇರಣೆ ಆಗಿದ್ರು ಅಂದ್ರೆ ನಮ್ಮ ತಂದೆ ತಾಯಿ ಅಂದರೆ ಆಗಿದ್ರು. ಸೊ ಮೊಟ್ಟ ಮೊದಲ ಬಾರಿಗೆ ರಾಜೀವ್ ದೀಕ್ಷಿತರನ್ನು ಪರಿಚಯಿಸಿದ್ರು ಅವರು. ಮನೆಯಲ್ಲೆಲ್ಲ ಆಧ್ಯಾತ್ಮಿಕ ವಾತಾವರಣ ಸೃಷ್ಟಿ ಮಾಡಿದವರು ನಮ್ಮ ತಂದೆ ತಾಯಿಯವರು. ಸೊ ಅದರಿಂದಾಗಿ ನಮಗೆ ಇದರ ಕಡೆ ಒಲವು, ಕೃಷಿ ಕಡೆ ಒಲವು, ಅಧ್ಯಾತ್ಮದ ಕಡೆ ಒಲವು, ಭಾರತಕ್ಕೆ ಮತ್ತೆ ಪುನರ್ ಅದೇನು ವೈಭವ ಅಂತ ಇದೆ ಅಲ್ಲ, ಮತ್ತೆ ಅದೇನು ಹಳೆ ವೈಭವಗಳ ಏನು ಭಾರತ ಬದುಕ್ತಿತ್ತು ಅದಕ್ಕೆ ಆ ದಿಶೆಗೆ ಕರ್ಕೊಂಡು ಹೋಗ್ಬೇಕಂತ ಅನ್ನೋದು ಉದ್ದೇಶ ನಮ್ಮ ತಂದೆ ತಾಯಿಂದ್ರಿಂದೇ ಸಿಕ್ತು, ವಿಶೇಷವಾಗಿ ನಮ್ಮ ತಂದೆಯವರಿಂದ. ಸೊ ಅವರಿಗೆ ಪರಿಚಯ ಮಾಡಿಸ್ಕೊಳ್ಳೋದಂತಂದ್ರೆ ನಂದು ಸೌಭಾಗ್ಯ. ದಯವಿಟ್ಟು ಬರ್ರಿ, ಅವ್ರಿಗೆ ಪರಿಚಯ ಮಾಡಿಸ್ಕೊಡ್ತೀನಿ ನಿಮ್ಗೆ. ತಮ್ಮ ಹೇಳ್ದಂಗೆ ಇದೆಲ್ಲ ತಾವು ನೋಡ್ತಾ ಇದ್ದೀರಿ, ಇದಕ್ಕೆ ಸ್ಫೂರ್ತಿ ನಮ್ಮ ತಂದೆ ತಾಯಿಯವರು. ಇದು ಅವ್ರ ಸ್ಫೂರ್ತಿ ಇಲ್ದೇನೆ, ಅವ್ರ ಬೆಂಬಲ ಇಲ್ದೇನೆ ಇದು ಮಾಡ್ಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಸೊ ನಮ್ಮ ತಂದೆಯವರು ಮಲ್ಲಿಕಾರ್ಜುನ್ ಮೊಳ್ಕೇರಿ ಅಂತ, ಅವರು ಇವಾಗ retired AW National Highways Chikkaballapur. ನಮ್ಮ ತಾಯಿಯವರು ಶೋಭಾ ಮೊಳ್ಕೇರಿ ಅಂತ.
ನಮಸ್ಕಾರ. ತಾವು ಆಕಾಶ್ ಅವರಿಗೆ ತಮ್ಮ ಮಗನಿಗೆ ಒಂದು ಉತ್ತಮ ಸಂಸ್ಕಾರಗಳನ್ನು ಕೊಟ್ಟು ಈ ಮಟ್ಟಕ್ಕೆ ಬೆಳೆಸಲಿಕ್ಕೆ ಕಾರಣ ಆದರೆ, ಪ್ರತಿಯೊಬ್ಬ ತಂದೆ ತಾಯಿಗಳು ತನ್ನ ಮಗ ಒಬ್ಬ ದೊಡ್ಡ ಜಾಬ್ನಲ್ಲಿ ಇರಬೇಕು, ನೌಕರಿ ಮಾಡಬೇಕೆಂಬ ಉದ್ದೇಶ ಇರುತ್ತೆ. ಆದರೆ ತಾವು ಧರ್ಮ, ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸೋಗೋಸ್ಕರ ಮಗನಿಗೆ ಈ ಥರ ಬೆಳೆಸಿದ್ರಿ. ಪ್ರತಿಯೊಬ್ಬ ತಂದೆ ತಾಯಿಗಳಿಗೆ ಯಾವ ಥರ ನೀವು ಮಾರ್ಗದರ್ಶನ ಕೊಡಬೇಕಂತೀರ, ಅದ್ರ ಬಗ್ಗೆ ತಿಳಿಸಿ.
ತಮ್ಮದೊಂದು ಅನಿಸಿಕೆ. ಆಕಾಶ
PUC second year ಆದ ನಂತರ ಏನು ತಮ್ಮ ಇಂಜಿನಿಯರಿಂಗ್ ಪದವಿಗೋಸ್ಕರ SDM ಧಾರವಾಡಕ್ಕೆ ಸೇರಿಸಿದ್ವಿ. ಅಲ್ಲಿ ಒಂದು ವರ್ಷ ನಂತರ ಅವರಲ್ಲಿ ಸಾಕಷ್ಟು ಬದಲಾವಣೆಗಳು ಕಂಡು ಬಂತು. ಅಲ್ಲಿ ಬಹುಶಃ ಅವರು ದಿವಂಗತ ರಾಜೀವ್ ದೀಕ್ಷಿತ್ ಅವರ ಒಂದು ಪ್ರಭಾವಕ್ಕೊಳಗಾಗಿ ಸ್ವದೇಶಿ ಒಂದು ಆ ಒಂದು ಅರಿವು ಅವ್ರ ಕಡೆ ಸಾಕಷ್ಟು ನಮಗೆ ಕಂಡು ಬಂತು. ಹೀಗಾಗಿ ಅವರು ಇಂಜಿನಿಯರಿಂಗ್ನಲ್ಲೂ ಅತ್ಯಂತ ಉತ್ತಮ ಒಂದು ಅಂಕಗಳನ್ನು ಪಡೆದು ಇಂಜಿನಿಯರಿಂಗ್ ಪದವಿ ಮುಗಿಸ್ಕೊಂಡು ಅವರು ಮನೆಗೆ ಬಂದಾಗಲೆಲ್ಲ ಯೋಗ ಮತ್ತು ಈ ಸ್ವದೇಶಿ ಬಗ್ಗೆನೇ ನಾವು ನಮ್ಮ ಮನೆಯಲ್ಲಿ ಕೂಡ ಚರ್ಚೆ ಆಗ್ತಿತ್ತು. ಹೀಗಾಗಿ ಅವರ ಒಂದು ಏನು ಇಚ್ಛೆ ಇದೆ, ಯಾವ ಮಾರ್ಗದಲ್ಲಿ ಅವರು ತಮ್ಮ ಒಂದು ಮುಂದಿನ ಬದುಕನ್ನು ಉತ್ಕೃಷ್ಟಗೊಳಿಸಲು ಯಾವ ಮಾರ್ಗ ಆರಿಸ್ಕೊಳ್ತಾರೆ, ಅವರಿಗೆ ನಾವು ಸಂಪೂರ್ಣ ಸಹಕಾರ, ನನ್ನದೇ ಆದಂಥ ಒಂದು ಯಾವುದೇ ಒತ್ತಡ ಅವ್ರ ಮೇಲೆ ಹೇರಿಲ್ಲ. ಹೀಗಾಗಿ ಅವರು ವಿದೇಶದಲ್ಲಿ ತಮ್ಮ ಸ್ನಾತಕೋತ್ತರ ಪದವಿ ಮುಗಿಸ್ಕೊಂಡು ಬಂದು ಈ ಹಠಯೋಗಕ್ಕಾಗಲಿ ಮತ್ತೊಂದು ಈ ಕೃಷಿ ಯೋಜನೆಗಾಗಲಿ ಅವರು ಒಂದು ಏನು ಹವ್ಯಾಸ ಬೆಳೆಸ್ಕೊಂಡಿದ್ರು, ಅದರಲ್ಲಿ ನಾವು ಅವರಿಗೆ ಮುಂದುವರಿಸಲು ನಾವು ಇಬ್ಬರು, ನಾನು ಮತ್ತು ನನ್ನ ಪತ್ನಿ ಇಬ್ಬರು ಅವರಿಗೆ ಸಹಕಾರ ಕೊಟ್ಟಿವಿ. ಹೀಗಾಗಿ ಅವರು ಸಾಕಷ್ಟು, ನಾನು ಒಂದು ಅರ್ಧ 2019ರಲ್ಲಿ ಪ್ರಾರಂಭ ಮಾಡಿದೆ. ಮುಂದೆ ಇದೇ ಅವರು ಏನೋ ಒಂದು ವಿನೂತನವಾಗಿ ತಾವೇನು ನೋಡ್ತಾ ಇದ್ದೀರಿ ಈಗೆಲ್ಲ, ಇದು ಎಲ್ಲ ವಿನ್ಯಾಸ ಮತ್ತೊಂದು ಅವರಿಗೆ ಯೋಜನೆಗಳು ಅವರಿಂದನೇ ಬಂದಿದ್ದು ನಮಗೂ ಖುಷಿ ಕೊಡ್ತಾ ಇದೆ. ಹೀಗೆ ನನ್ನ ಒಂದು ಅನಿಸಿಕೆ ಏನಂತಂದರೆ, ಮಕ್ಕಳು ಈ ಕೃಷಿಯಲ್ಲಿ ಈಗಲಿಂದನೇ ಯುವಕರಾಗಲೇ, ಯಾಕಂದರೆ ನಮ್ಮ ದೇಶ ಕೃಷಿ ಪ್ರಾಧಾನ್ಯವಾದಂಥ ದೇಶ, ಯುವಕರು ಮುಂದೆ ಬಂದರೆ ಕೃಷಿಯಲ್ಲಿ ಸಾಕಷ್ಟು ಬದಲಾವಣೆಗಳು, ಇಲ್ಲಾಂತಂದರೆ ಹಳೇದಾಗಿಯೇ ಕನ್ವೆನ್ಷನಲ್ ಮೆಥಡ್ ಅದರಲ್ಲಿ ರೈತರು ಈಗಾಗಲೇ ತಾವು ನೋಡ್ತಾ ಇದ್ರಿ ನೇಣು ಹಾಕ್ಕೊಂಡು ಮತ್ತೊಂದು ಆತ್ಮಹತ್ಯೆಗೆ ಈಡಾಗ್ತಿದ್ರೆ, ನೀವು ನೂತನವಾದಂಥ ಹೊಸ ಕೃಷಿ ಪದ್ಧತಿ ನೀವೇನಾದರೂ ಅಳವಡಿಸಿಕೊಂಡಿದ್ದಿಲ್ಲೇ ಆದಲ್ಲಿ ಅದು ಯುವಕರಿಗೆ ಮಾತ್ರ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಯುವಕರು ಆದಷ್ಟು ಮಟ್ಟಿಗೆ ಸಾಕಷ್ಟು ಅಂದರೆ ಈ ಗೋ ಆಧಾರಿತ ಕೃಷಿ ಬೆಳೆಸ್ಕೊಂಡಾಗ ಮಾತ್ರ ಮತ್ತೊಂದು ಸಾವಯವ ಮತ್ತೊಂದು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಈ ಸಂದರ್ಭದಲ್ಲಿ ತಮ್ಗೆ ಕೇಳ್ತೀನಿ.
ಧನ್ಯವಾದಗಳು. ತಂದೆಯದು ಎಷ್ಟು ಸಹಕಾರ ಇರುತ್ತೆ, ತಾಯಿದು ಅಷ್ಟೇ ಮಹತ್ವದಿರುತ್ತೆ. ತಮಗನಿಸ್ಲಿಲ್ಲ ಕಿ ನನ್ನ ಮಗ ಜಾಬ್ ಮಾಡಬೇಕು, ಒಂದು ದೊಡ್ಡ ಆಫೀಸರ್ ಆಗಬೇಕೆಂಬ ಉದ್ದೇಶ ನಿಮ್ದಿರಲಿಲ್ಲ, ಅಥವಾ ನಿಮ್ಮದು ಯಾವ ಥರ ನಿಮ್ಮ ಮಗನ ಬಗ್ಗೆ ಸಹಕಾರ ಗೌರವ ಇದೆ, ಅದು ಪ್ರತಿಯೊಬ್ಬ ತಾಯಿಗೆ ಒಂದು ಮಾರ್ಗದರ್ಶನ ಆಗಬೇಕೆಂಬ ಉದ್ದೇಶದಿಂದ ನಿಮ್ಮನ್ನು ನಾನು ಕೇಳ್ತಾ ಇದ್ದೀನಿ. ತಮ್ಮ ಮಾರ್ಗದರ್ಶನ ಏನು?
ಶರಣು ಶರಣಾರ್ಥಿ. ನಮ್ಗೆ ಭಾಳ ಹೆಮ್ಮೆ ಇದೆ. ಯಾಕಂದ್ರೆ ಆಕಾಶ ನಮಗೆ ಏನೇ ಒಂದು ಚಾಯ್ಸ್ ಮಾಡಿದ್ರು ಯಾವಾಗ್ನೂ ಅದು ಬೇಜಾರು ಮಾಡ್ಕೊಳ್ಳಿಲ್ಲ. ಯಾಕಂದ್ರ ಒಂದ್ ಒಳ್ಳೇದೇ ಚಾಯ್ಸ್ ಮಾಡ್ತಾನ. ಒಂದ್ ತಂದ ಸಲುವಾಗಿ ಎಲ್ಲರೂ ಯಾರು ಏನ್ ಮಾಡ್ತಾರ, ತಮ್ಮ ಸಲುವಾಗಿ ಚಿಂತೆ ಮಾಡೋದು, ತಮ್ಮ ಮನೆ ಸಲುವಾಗಿ ಆಗಲಿ, ತಮ್ಮ ಏಳಿಗೆ ಸಲುವಾಗಿ ಚಿಂತೆ ಮಾಡ್ತಾರ. ಬಟ್ ಅವ ಏನ್ ಮಾಡ್ದನು, ತಮ್ದು ದೇಶ ಸಲುವಾಗಿ. ಅಂದ್ರೆ ಒಂದು ಈಗ ಒಂದು NGO open ಮಾಡ್ಯಾನ, ಅದು ಪುನರ್ವೈಭವಂ. ಪುನರ್ವೈಭವ ಅಂದ್ರೆ ಹಿಂದೆ ಭಾರತ್ ಹೆಂಗಿತ್ತು ಹಂಗ್ ಮತ್ತೆ ಎಲ್ಲ ಆ ತರ ಆಗ್ಬೇಕು, ಎಲ್ಲ ಯುವಕರೆಲ್ಲ ನಮ್ಮಂತ ಯುವಕರೆಲ್ಲ ಸೇರಿ ಎಲ್ಲ ಗೋ ಕೃಷಿ ಅದು ಆಧಾರಿತ ಕೃಷಿ ಮಾಡ್ಬೇಕು ಅಂತ ಅವ್ನ ಮನಸ್ಸಿನಲ್ಲಿ ಇತ್ತು. ಅದು ನಮಗೆಲ್ಲ ಹೇಳ್ಕೊಂಡಿದ್ದ, ನಮಗೂ ಭಾಳ ಖುಷಿ ಆಯ್ತು. ಮಾಡ್ಲಿ, ಅದಕ್ಕೇನಿಲ್ಲ, ಇಂಥ ಒಳ್ಳೆ ಕೆಲಸ ಮಾಡಿದ್ರೆ ನಾವು ಸಪೋರ್ಟ್ ಮಾಡ್ಬೇಕಂತೇಳಿ ಅವ್ನಿಗೆ ಸಪೋರ್ಟ್ ಮಾಡಿದ್ವಿ. ಅವ್ನು ಈ ಥರ ಮಾಡ್ತಾ ಇದ್ದಾನೆ, <clears throat> ನಮಗೂ ಹೆಮ್ಮೆ ಅನಿಸ್ತದ. ಎಲ್ಲ ಮಕ್ಕಳು ಎಲ್ಲರೂ ಏನು <clears throat> ದೊಡ್ಡ ದೊಡ್ಡ ಸಿಟಿಯಲ್ಲಿದ್ದು ದುಡ್ಡು ಗಳಿಸ್ಬೇಕಂತ ಆ ಥರ ಮಾಡಿದ್ರು ನಮ್ಮ ಮನಸ್ಸಿನಲ್ಲಿ ಅದು ಯಾವ ಥರನೂ ಬಂದಿಲ್ಲ. ನಮ್ಮ ಮಗ ಇದು ಏನು ಮಾಡ್ತಾನೆ, ನಮಗೆ ಹೆಮ್ಮೆ ಅದ ಅಂತ ನಮಗೆ ಭಾಳ ಹೇಳ್ಕೊಲಿಕ್ಕೆ ಹೆಮ್ಮೆ ಅದ. ಈ ಥರ ಅವನು ಮಾಡಿದ್ರ ಅಂತ ಯುವಕರು ಎಲ್ಲ ತಯಾರು ಮಾಡಿ ಮುಂದೆ ನಮ್ಮ ದೇಶ ಮತ್ತೆ ಮೊದ್ಲಿನ ಥರ ಆಗ್ಲಿಕ್ಕೆ ಆಗ್ಬೋದು, ಸಾಧ್ಯ ಆಗ್ಬೋದು ಅಂತ ಹೇಳಿ ನಮ್ಗೆ ಭಾಳ ಖುಷಿ ಅದ ನೋಡ್ರಿ ಇದರಲ್ಲಿ.
ತಾವು ಇಬ್ಬರು ದಂಪತಿಗಳನ್ನು ನೋಡಿದರೆ ಏನನಿಸುತ್ತೆ, ಕಲ್ಯಾಣ ನಾಡಿನ ಶರಣ ಸಂಸ್ಕೃತಿಯ ಪ್ರತಿಯೊಂದು ಭಾವವು ನಿಮ್ಮಲ್ಲಿದೆ. ಶರಣ ಸಂಸ್ಕೃತಿಯನ್ನು ಉಳಿಸಬೇಕು, ಬೆಳೆಸಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡು ಈ ಥರ ಮಗನನ್ನು ಬೆಳೆಸಿದ್ರಿ. ಹಾಗೆ <clears throat> ಅವರು ಒಂದು ಸುಂದರವಾದ ಮನೆಯನ್ನು ಕಟ್ಟಿದ್ದಾರೆ. ಈ ಮನೆಯನ್ನು ನೋಡಿದರೆ ನಮಗನಿಸುತ್ತೆ, ನಂದು ಕ್ಯಾಲ್ಕುಲೇಷನ್ ಪ್ರಕಾರ 30ರಿಂದ 40 ಲಕ್ಷ ರೂಪಾಯಿ ಖರ್ಚಾಗಿರಬೇಕು ಅಂತ ಅನಿಸುತ್ತೆ. ಆದರೆ ಆಕಾಶ್ ಅವರು ಹೇಳಿದರು ನನಗೆ, ಇದು ಮಾತ್ರ 13ರಿಂದ 12ರಿಂದ 13 ಲಕ್ಷ ರೂಪಾಯಿ ಖರ್ಚಾಗಿದೆ ಅಂತೇಳಿದರು. ನನಗೆ ತುಂಬ ಶಾಕ್ ಆಯಿತು. ಅದರ ಬಗ್ಗೆ ಅವರು ಸಂಪೂರ್ಣವಾದ ವಿವರಣೆ ಮತ್ತು ಮನೆಯನ್ನು ವೀಕ್ಷಣೆ ಮಾಡೋಣ ಬನ್ನಿ.
ತಾವು ನಾನು ಯಾಕೆ ಇದು ಎಕನಾಮಿಕಲ್ ವೇ ಒಳಗೆ ಕನ್ಸ್ಟ್ರಕ್ಟ್ ಮಾಡಿದೀವಿ ಅಂತಂದಾಗ, ಇಲ್ಲಿ ಯಾವುದೇ ರೀತಿಯಾದ ಸಿಮೆಂಟ್ ಪ್ಲಾಸ್ಟರ್ ಬಳಕೆ ಆಗಿಲ್ಲ. ಇಲ್ಲಿ ವೇದಿಕ್ ಪ್ಲಾಸ್ಟರ್ ಅಂತ ಒಂದು ಬಳಕೆ ಆಗಿದೆ. ವೇದಿಕ್ ಪ್ಲಾಸ್ಟರ್ ಅಂತಂದ್ರೆ ಅದರೊಳಗೆ ನಮ್ಮ ಗೋಬರ್, ಸಗಣಿ, ಮಣ್ಣು, ಸುಣ್ಣ ಬಳಕೆ ಆಗಿರುವಂಥ ಒಂದು ಪ್ಲಾಸ್ಟರ್. ಸೊ ಆ ಪ್ಲಾಸ್ಟರ್ನ ನಾವು ಮಾಡಿ ನೀವು ಒಳಗೆ ಅದರದ್ದು ವ್ಯತ್ಯಾಸನ ನೋಡ್ಬೋದು. ಸಿಮೆಂಟ್ ಪ್ಲಾಸ್ಟರ್ ಆಗಿರುವ ಮನೆಗಳಲ್ಲಿ ಹೆಂಗೆ ಅದು ಹವಾಮಾನ ಇದು ಇರ್ತದೆ, ಇಲ್ಲಿ ಹೆಂಗದ ಅಂತ ಅನ್ನೋದು ನೀವು ನೋಡಬಹುದು. ಇಲ್ಲಿ ಲಾಕ್ ಅದ ಕಾಣಿಸ್ತದೆ.
ಎಲ್ಲವೂ ಲೈಟ್ ಹಾಕಿ. ನಾವು ತಾವೆಲ್ಲ ನೋಡಿರ್ಬೇಕು, ಈ ಬ್ಯಾಂಬೂ ಇದರಲ್ಲಿ ಈ ಶಟಸ್ಥಲ ಏನು ಸಿಂಬಾಲ್ ಇದೆ ಬಸವಣ್ಣವರ ಒಂದು, ಸೆಟಸ್ಥಲದ ಬಗ್ಗೆ ಎಂಟ್ರಿ ಆದ ಪ್ರವೇಶ ಆದ ತಕ್ಷಣವೇ ನಮ್ಮ ಏನು ಕುಟೀರಗಳಿದ್ದಾವೆ, ಆ ಕುಟೀರಗಳಿಗೆ ಈಗಾಗಲೇ ನಾವು ನಾಮಕರಣ ಮಾಡ್ಕೊಳ್ಬೇಕಂತ ನಾವು ಅಂದ್ಕೊಂಡಿದ್ವಿ. ಮೊದಲನೇದು ಭಕ್ತಿ ಕುಟೀರ, ಆಮೇಲೆ ಜ್ಞಾನ ಕುಟೀರ. ಇದು ತಾವೇನು ನೋಡ್ತಾ ಇದ್ದೀರಿ ಒಂದು ಸಭೆ ಸಭಾಂಗಣ, ಇದು ವಚನ ಮಂಟಪ ಅಂತ. ಆಮೇಲೆ ಈಗೇನು ನಾವು ನಿಂತಿದ್ದೀವಿ ವಾಸಸ್ಥಾನಕ್ಕೆ, ಇದು ಅನುಭವ ಅಂತ ಇಟ್ಟಿದ್ದೀವಿ. ಆಮೇಲೆ ಏನು ಈ ಕಾಯಕ ಮಾಡೋಕ್ಕೆ ಏನು ಬಂದಿರ್ತಾರೆ ಇವರಿಗೆ ನಾವು ಕಾಯಕ ಕುಟೀರ ಅಂತ ಇಟ್ಟಿದ್ದೀವಿ. ಆಮೇಲೆ ಇನ್ನೊಂದು ನಾವು ಸಣ್ಣ ಒಂದು ಕುಟೀರ ನೋಡ್ಬೋದು. ಅಲ್ಲಿ ಯಾರಾದರೂ ಹೀಗೆ ಸೇವಕರು ಬಂದಾಗ ಅದಕ್ಕೆ ಜಂಗಮ ಕುಟೀರ ಅಂತ.
ಕಾರ್ಯಕರ್ತರು.
ನಮ್ಮ ಮನೆಗೆ ಬಂದವರೇ ಅವರೇ ಜಂಗಮ, ಜಾತಿದ ಜಂಗಮರಲ್ಲ, ಇಲ್ಲಿ ಬಂದವರೇ ಜಂಗಮರು ಅಂತ.
ಬರ್ರಿ ಸರ್. ಸೊ ತಾವು ಇಲ್ಲಿ ನೀವು ಅನುಭವಿಸ್ತಿರ್ಬೇಕು. ಇಲ್ಲಿ ಇದು ಈ ವಾಲ್ಸ್ ಎಲ್ಲ ಬ್ರೀದೇಬಲ್ ವಾಲ್ಸ್ ಸರ್, ಅಂದ್ರೆ ಉಸಿರಾಡುವಂಥ ಒಂದು ಗೋಡೆಗಳು. ಇದು ತಾವು ನೋಡ್ಬೋದು. ಈಗ ಸಹಜವಾಗಿ ಲಪಂ ಗೋಡೆಗಳೆಲ್ಲ ಅದರ ಫಿನಿಶಿಂಗ್ ಬಹಳ ಸ್ಮೂತ್ ಆಗಿರ್ತಾವೆ. ಬಟ್ ಇದು ಆ ವೇದಿಕ್ ಪ್ಲಾಸ್ಟರ್ ಮಾಡಿರೋದ್ರಿಂದ ಇದರ ಫಿನಿಶು ಹಿಂಗ ಸ್ವಲ್ಪ ರಫ್ ಇರ್ತದೆ.
ಒರಟು.
ಅದಷ್ಟೇ ಅಲ್ಲದೆ ಹೊರಗಡೆ ಬಹಳ ಬಿಸಿಯಾಗಿ ವಾತಾವರಣ ಇತ್ತಂತಂದ್ರೆ ಇಲ್ಲಿ ಒಳಗೆ ತಂಪಾಗಿರ್ತದೆ. ಹೊರಗೆ ಬಹಳ ತಂಪಿತ್ತು ಅಂತಂದ್ರೆ ಇಲ್ಲಿ ಸ್ವಲ್ಪ ಬೆಚ್ಚಗ ಇರುವಂತ ಒಂದು ವಾತಾವರಣ.
ಟೆಂಪರೇಚರ್ ಮೇಂಟೈನ್ ಮಾಡ್ತಾರೆ.
ಹೌದು ಹೌದು.
ಒಂದು ಹಾಲ್ ಇದೆ, ಹಾಲು, ಇದು ಒಂದು ಸ್ಟೇಯಿಂಗ್ ರೂಮ್ ಇದೆ.
ಇದು ಅಡಿಗೆ ಮನೆ ಕಮ್ಮ ಇದು ಮಾಡಿದೆ.
ಹಾಗೆ ನ್ಯಾಚುರಲ್ ಆಗಿ ಹೊರಸನ್ನ ಬಳಸಿದ್ದಾರೆ.
ಇದು ಒಂದು ಹಾಲು. ಹೌದು.
ಅಂದ್ರೆ ನಮ್ಮ ಕೃಷಿ ಪದ್ಧತಿ ಎಲ್ಲಾನು ಇದೆ, ಆಧುನಿಕತನೂ ಇದೆ ಹಾಗೂ ಗ್ರಾಮೀಣ ಜೀವನವೂ ಇದೆ, ಎರಡೂ ಇದೆ.
ಹೌದು.
ಇವಾಗ ಕಿಚನ್ ಅನ್ನ ಇವ್ರು ಹೊರಗಡೆ ಮಾಡಿದ್ದಾರೆ, ಕಿಚನ್ ಅನ್ನ ಹೊರಗಡೆ ಮಾಡಿದ್ದಾರೆ. ಅಲ್ಲೂ ಒಳಗಡೆ ಇದೆ, ಬಟ್ ಸಪ್ರೇಟ್ ಆಗಿ ಇಲ್ಲಿ ಮಾಡಿದ್ದಾರೆ ಹೊರಗಡೆ.
ಆಮೇಲೆ ಇದು ಎಲ್ಲ ಫ್ಲೋರಿಂಗು ರಫ್.
ಸೊ ನನ್ನ ಸಂಪರ್ಕ, ನನಗೆ ಸಂಪರ್ಕ ಮಾಡಬೇಕಾಗಿತ್ತಂದರೆ ನನ್ನ ಕಾಂಟ್ಯಾಕ್ಟ್ ನಂಬರು 9448860874 ಮತ್ತು ಮೇಲ್ ID akashmulkeri@gmail.com ಅಂತ ಒಂದಿದೆ. ಮತ್ತು punarvaibhavam.org ಇದೆ, akashmulkeri@punarvaibhavam.org.